ಧರ್ಮಸ್ಥಳ ಸುತ್ತಮುತ್ತ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಶೋಧ ಕಾರ್ಯ ನಡೀತಾ ಇದೆ. ನೋಡಿ, ಧರ್ಮಸ್ಥಳದಲ್ಲಿ 7ನೇ ಸ್ಥಳದಲ್ಲೂ ಕೂಡ ಕಳೆಬರ ಲಭಿಸಿಲ್ಲ. SIT ತಂಡದಿಂದ 8ನೇ ಸ್ಥಳದಲ್ಲಿ ಅಗೆತ ಆರಂಭವಾಗಿದೆ. ಇನ್ನು 8ನೇ ಸ್ಥಳದಲ್ಲಿ ಮಣ್ಣು ಅಗೆಯುವಂತಹ ಕಾರ್ಯ ಆರಂಭವಾಗಿರುವಂತದ್ದು. ಅಗೆಯುವ ಸ್ಥಳದಲ್ಲಿ ಹಸಿರು ಪರದೆ ಹಾಕಿ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. 7ನೇ ಗುರುತನ್ನ ಮುಗಿಸಿ 8ರಲ್ಲಿ ಉತ್ಖನನ ಶುರುವಾಗಿದೆ. ಇನ್ನು ನೇತ್ರಾವತಿ ತಟದಲ್ಲಿ ಕಳೆಬರ ಶೋಧ ಕಾರ್ಯ ನಡೀತಾ ಇರುವಂತದ್ದು. ಅಸ್ಥಿ ಪಂಜರಕ್ಕಾಗಿ SIT ತಂಡ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಧರ್ಮಸ್ಥಳದಲ್ಲಿ 7ನೇ ಸ್ಥಳದಲ್ಲೂ ಕೂಡ ಕಳೆಬರ ಸಿಕ್ಕಿಲ್ಲ. SIT ತಂಡದಿಂದ 8ನೇ ಸ್ಥಳದಲ್ಲಿ ಅಗೆತ ಆರಂಭವಾಗಿರುವಂತದ್ದು. 8ನೇ ಸ್ಥಳದಿಂದ ಮಣ್ಣು ಅಗೆಯುವಂತಹ ಕಾರ್ಯ ಆರಂಭವಾಗಿದೆ. ಇನ್ನು 7ನೇ ಗುರುತನ್ನ ಮುಗಿಸಿ 8ರಲ್ಲಿ ಉತ್ಖನನ ಕಾರ್ಯವನ್ನ ಶುರು ಮಾಡಿದ್ದಾರೆ SIT ತಂಡ. 8ನೇ ಗುಂಡಿಯಲ್ಲಿ ಹುಡುಕಾಟ ಇದೀಗ ಮುಂದುವರೆದಿರುವಂತದ್ದು. ನೇತ್ರಾವತಿ ತಟದಲ್ಲಿ ಕಳೆಬರ ಶೋಧ ಕಾರ್ಯ, ಅಸ್ಥಿಪಂಜರಕ್ಕಾಗಿ SIT ತಂಡ ತನ್ನ ಕಾರ್ಯಾಚರಣೆಯನ್ನ ಮುಂದುವರೆಸಿದೆ. ನೋಡಿ, ಧರ್ಮಸ್ಥಳದ ಸಮಾಧಿಯಲ್ಲಿ ಸತ್ಯ ಶೋಧ ನಡೀತಾ ಇರುವಂತದ್ದು. ಧರ್ಮಸ್ಥಳ ಸುತ್ತಮುತ್ತ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಲ್ಲಿ ಶೋಧ ಕಾರ್ಯ ನಡೀತಾ ಇದೆ. 6 ಪಾಯಿಂಟ್ಗಳನ್ನ ಮುಗಿಸಿ 7ನೇ ಪಾಯಿಂಟ್ ಅನ್ನ ಅಗೆಯುವಂತಹ ಕೆಲಸ ಆಯಿತು. 7ನೇ ಪಾಯಿಂಟ್ ನಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಲಭಿಸಿಲ್ಲ. ಸೊ ಹಾಗಾಗಿ SIT ತಂಡ 8ನೇ ಸ್ಥಳದಲ್ಲಿ ಅಗೆತವನ್ನ ಆರಂಭ ಮಾಡಿದೆ. 8ನೇ ಸ್ಥಳದಲ್ಲಿ ಮಣ್ಣು ಅಗೆಯುವಂತಹ ಕಾರ್ಯವನ್ನ SIT ತಂಡ ಮುಂದುವರೆಸಿರುವಂತದ್ದು. ಇನ್ನು ನೇತ್ರಾವತಿ ತಟದಲ್ಲಿ ಕಳೆಬರ ಶೋಧ ಕಾರ್ಯ ಮುಂದುವರಿತಾ ಇದೆ. ಅಸ್ಥಿ ಪಂಜರಕ್ಕಾಗಿ SIT ತಂಡ ಕಾರ್ಯಾಚರಣೆ ನಡೆಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ದೂರುದಾರ ಗುರುತಿಸಿದಂತಹ 7ನೇ ಸ್ಥಳದಲ್ಲೂ ಕೂಡ ಯಾವುದೇ ರೀತಿಯ ಮೂಳೆ ಸಿಕ್ಕಿಲ್ಲ. ನದಿ ಬದಿಯಲ್ಲಿಯೇ ಇದ್ದಂತಹ 7ನೇ ಸ್ಥಳದಲ್ಲಿ ಶೋಧ ಕಾರ್ಯ ಮುಂದುವರೆದದ್ದು. 7ನೇ ಸ್ಥಳದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಮೂಳೆ ಸಿಕ್ಕಿಲ್ಲ. ಮಧ್ಯಾಹ್ನ ಊಟದ ಬಳಿಕ 8ನೇ ಸ್ಥಳದಲ್ಲಿ ಅಗೆತ ಪ್ರಾರಂಭವಾಗಿದೆ. ಎಸಿ ಸ್ಟೆಲ್ಲಾ ವರ್ಗೀಸ್ ಸೂಚನೆ ಪ್ರಕಾರ ಉತ್ಖನನ ಕಾರ್ಯ ನಡೀತಾ ಇರುವಂತದ್ದು. ಇನ್ನು ಧರ್ಮಸ್ಥಳ ಅಂದ್ರೆ ಧರ್ಮಸ್ಥಳದ ಸಮಾಧಿಯಲ್ಲಿ ಸತ್ಯ ಶೋಧ ನಡೀತಾ ಇದೆ.
ಕೊಸೇತ್ ಅಲ್ಲ, ನಿಂದೆ ಇದು ಕೊಸೇತ್.
ಇನ್ನು ಧರ್ಮಸ್ಥಳದಲ್ಲಿ 7ನೇ ಸ್ಥಳದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಕ್ಕಿಲ್ಲ. ಊಟದ ನಂತರ 8ನೇ ಸ್ಥಳವನ್ನ ಕೂಡ ಅಗೆಯುವಂತಹ ಕಾರ್ಯ ನಡೀತಾ ಇದೆ. ನೋಡಿ, 8ನೇ ಸ್ಥಳದಲ್ಲಿ ಕೂಡ ಮಣ್ಣು ಅಗೆಯುವ ಕಾರ್ಯ ಆರಂಭವಾಗಿರುವಂಥದ್ದು. 7ನೇ ಗುರುತನ್ನ ಮುಗಿಸಿ 8ರಲ್ಲಿ ಉತ್ಖನನ ಕಾರ್ಯ ಶುರುವಾಗಿದೆ. 13 ಪಾಯಿಂಟ್ನಲ್ಲಿ ಇದೀಗ 7 ಪಾಯಿಂಟ್ಗಳನ್ನ ಮುಗಿಸಿದ್ದಾರೆ. 8ನೇ ಪಾಯಿಂಟ್ನಲ್ಲಿ ಈ ಉತ್ಖನನ ಕಾರ್ಯ ನಡೀತಾ ಇದೆ. 6ನೇ ಪಾಯಿಂಟ್ನಲ್ಲಿ ಕಳೆಬರ ಸಿಕ್ಕಂತ ಬೆನ್ನಲ್ಲೇ ಎಲ್ಲರಲ್ಲೂ ಕೂಡ ಇದು ಇನ್ನಷ್ಟು ಕುತೂಹಲವನ್ನ ಹೆಚ್ಚು ಮಾಡಿದೆ ಅಂತಾನೆ ಹೇಳಬಹುದು. 6ನೇ ಪಾಯಿಂಟ್, 7ನೇ ಪಾಯಿಂಟ್ನಲ್ಲಿ ತುಂಬಾ ಹೆಣಗಳಿದೆ ಅಂತ ಈ ಅನಾಮಧೇಯ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟದ. ಸೊ ಹಾಗಾಗಿ ಹೆಚ್ಚೆಚ್ಚು ಆಳದವರೆಗೆ ಅಗೀತಾ ಇದ್ದಾರೆ. ಇದೀಗ 7ನೇ ಪಾಯಿಂಟ್ನಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಕ್ಕಿಲ್ಲ. 6ನೇ ಪಾಯಿಂಟ್ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಂತಹ ಬೆನ್ನಲ್ಲೇ ಒಂದಿಷ್ಟು ಕುತೂಹಲವನ್ನ ಹೆಚ್ಚು ಮಾಡಿತ್ತು. ಇನ್ನು 7ನೇ ಸ್ಥಳದಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಕ್ಕಿಲ್ಲ SIT ತಂಡದಿಂದ. ಹಾಗಾಗಿ 8ನೇ ಸ್ಥಳದಲ್ಲಿ ಅಗೆತ ಆರಂಭವಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಂಶೀರ್. ಶಂಶೀರ್, ಇನ್ನು ಧರ್ಮಸ್ಥಳದಲ್ಲಿ 7ನೇ ಸ್ಥಳದಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರ ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಿದೆ. 8ನೇ ಸ್ಥಳದಲ್ಲಿ ಅಗೆತ ಆರಂಭವಾಗಿದೆಯಾ ಅಂತ?
ಹೌದು, ಈಗಾಗಲೇ ಧರ್ಮಸ್ಥಳದಲ್ಲಿ ಅಸಹಜ ಸಾವು ಪ್ರಕರಣಕ್ಕೆ ಆರೋಪದ ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ತನಿಖೆ ಚುರುಕುಗೊಂಡಿರುವಂತದ್ದು. ಈಗಾಗಲೇ 8ನೇ ಸ್ಥಳದಲ್ಲಿ ಒಂದು ಸ್ಪಾಟ್ ನಲ್ಲಿ ತನಿಖೆ ಅಂದ್ರೆ ಶೋಧ ಕಾರ್ಯಾಚರಣೆ ಆರಂಭವಾಗಿದೆ. ಸಾಕ್ಷಿ ದೂರುದಾರ ಗುರುತಿಸಿದ 7ನೇ ಸ್ಥಳದಲ್ಲಿ ಯಾವುದೇ ಕಳೇಬರಗಳು ಸಿಕ್ಕಿಲ್ಲ. ನದಿ ಬದಿಯಲ್ಲಿ ಇದ್ದ 7ನೇ ಸ್ಥಳದ 7ನೇ ಸ್ಥಳದಲ್ಲಿ ಇವತ್ತು ಬೆಳಗ್ಗೆ SIT ತಂಡ ಕಾರ್ಮಿಕರನ್ನು ಉಪಯೋಗಿಸಿ ಅಗೆಯುವ ಕಾರ್ಯ ಆರಂಭಿಸಿತು. ಅಗತ್ಯ ಬಂದ್ರೆ ಉಪಯೋಗ ಮಾಡೋಕೆ ಅಂತ ಹಿಟಾಚಿಯನ್ನ ಕೂಡ ಅಲ್ಲಿ ಕರೆಸಲಾಗಿತ್ತು. ಆದ್ರೆ ಅಗೆಯುವ ಸಂದರ್ಭದಲ್ಲಿ ಯಾವುದೇ ವಸ್ತುಗಳು ಅಥವಾ ಅವಶೇಷಗಳು 7ನೇ ಸ್ಥಳದಲ್ಲಿ ಪತ್ತೆಯಾಗಿಲ್ಲ. ಹೀಗಾಗಿ 8ನೇ ಸ್ಥಳದಲ್ಲಿ ಅಗೆತ ಅಲ್ಲಿ ಕೆಲವೊಂದು ಗ್ರೀನ್ ಹಾಕಿ ಯಾವ ಅಂದ್ರೆ ಶೋಧ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಅಂದ್ರೆ 8ನೇ ಸ್ಪಾಟ್ ನ ಒಂದು ಕಾರ್ಯಾಚರಣೆ ಏನಿದೆ ಅದು ಈ ಧರ್ಮಸ್ಥಳಕ್ಕೆ ಹೋಗುವಂತಹ ನೇತ್ರಾವತಿ ನದಿ ಬರುತ್ತೆ. ಆ ನದಿಯ ಸೇತುವೆಯ ಕೆಳಗಡೆ ಈ ಒಂದು ಸ್ಪಾಟ್ ನಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಜೊತೆಗೆ ಈವರೆಗೂ ಸದ್ಯದ ಮಾಹಿತಿ ಪ್ರಕಾರ ಯಾವುದೇ ಒಂದು ಅವಶೇಷಗಳು ಈ 8ನೇ ಸ್ಥಳದಲ್ಲಿ ಕೂಡ ಸಿಕ್ಕಿಲ್ಲ. ಆದ್ರೆ ಸ್ವಲ್ಪ ಸಂಜೆಯವರೆಗೆ ಕೂಡ ಕಾರ್ಯಾಚರಣೆ ನಡೆಯುತ್ತೆ. ಒಂದು ವೇಳೆ ಇವತ್ತು ಅಲ್ಲಿ ಏನಾದ್ರೂ ಅವಶೇಷಗಳು ದೊರಕರೆ ಕೂಡ ನಿನ್ನೆಯಂತೆ ನಿನ್ನೆ ಮಧ್ಯಾಹ್ನ 6th spot ಅಲ್ಲಿ ಅವಶೇಷಗಳು ದೊರಕಿತ್ತು. ಇವತ್ತು ಏಳನೇ ಸ್ಥಳದಲ್ಲಿ ಯಾವುದೇ ಕೂಡ ಸಿಕ್ಕಿಲ್ಲ. ಈಗ 8ನೇ ಸ್ಥಳದಲ್ಲಿ ಅಗೆತವನ್ನು ಆರಂಭಿಸಲಾಗಿರುವ ನಡೀತಾ ಇರುವಂತದ್ದು. ಯಾವುದೇ ಸದ್ಯಕ್ಕೆ ಯಾವುದೇ ಅವಶೇಷಗಳು ಸಿಕ್ಕಿಲ್ಲ ಮಾಹಿತಿ ಇರುವಂತದ್ದು. ಬಿಗಿ ಪೊಲೀಸ್ ಬಂದೋಬಸ್ತು ಹಾಗೂ ಸೂಕ್ತ ವೈದ್ಯ ತಂಡ ಇರ್ಬೋದು, AC ಇರ್ಬೋದು, ಅಥವಾ ಅರಣ್ಯ ಇಲಾಖೆ ಇನ್ನಿತರ ಅಧಿಕಾರಿಗಳ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ SIT ಅಧಿಕಾರಿಗಳು ಈ ಒಂದು ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಒಂದು ವೇಳೆ SIT ತನಿಖೆಗೆ ಒಂದು ವೇಳೆ ಇಲ್ಲಿ ಕೂಡ ಈ ಸ್ಪಾಟ್ ನಲ್ಲಿ ಯಾವುದೇ ಒಂದು ಕಳೆಬರ ಅಥವಾ ಅವಶೇಷಗಳು ಸಿಕ್ಕರೆ ಕೂಡ ಒಂದು ತನಿಖೆಗೆ ಮತ್ತೊಂದು ಆಯಾಮವನ್ನ ಸಿಗುವಂತಹ ಸಾಧ್ಯತೆ ಇದೆ.
ಮಾಹಿತಿಗಾಗಿ thank you Shamsheer, ನಿಮ್ಮೆಲ್ಲ ಮಾಹಿತಿಗಾಗಿ.